ಬೆಟ್ಟದ ತುತ್ತತುದಿಯಲ್ಲಿಮಡಿಕೇರಿನಗರ ಇಲ್ಲಿ ಸ್ಥಾಪನೆಯಾಗಿರುವ ಸಾಲು ಮರದ ತಿಮ್ಮಕ್ಕ ಪಾರ್ಕ್ ಏನಿದೆ ಇದರ ವಿಶೇಷತೆಗಳು, ಬನ್ನಿ ನೋಡೋಣ. ಸೊ ವಿಡಿಯೋಗೆ ಹೋಗೋಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನೋಡಿ. ಬನ್ನಿ ವಿಡಿಯೋಗೆ ಹೋಗೋಣ ಇನ್ನು. ಸೊ ಈ ತರ ಒಂದು ನಡಿಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ, ಬನ್ನಿ ಹೋಗಿ ನೋಡೋಣ.
ಹಕ್ಕಿಗಳ ಚಿಲಿಪಿಲಿ ಕೇಳುತ್ತಾ ಹೀಗೆ ನಾವು ಕಾಡಿನ ಮಧ್ಯೆ ನಡೀತಾ ಹೋದ. ಆದರೆ ಈ ಕಾಡಲ್ಲಿ ನಾವು ಹೋಗುವಾಗ ದಟ್ಟವಾದ ಹೆದರಿಕೆ ಆಗುವ ರೀತಿಯೊಂದಿರುವ ಕಾಡಲ್ಲ. ಸುತ್ತಲೂ ನಮಗೆ ಕೂರ್ಲಿಕ್ಕೆ ಆಶ್ರಯ ತಾಣ ಮಾಡಿರುವ ಸಿಮೆಂಟ್ ಕಾಲುದಾರಿ ಕೂಡ ಇದೆ.
ನಮಗೆ ಅಲ್ಲಿಂದ ಎಂಟ್ರೆನ್ಸ್ ಇಂದ 1 ಕಿಲೋಮೀಟರ್ ಆಗುತ್ತೆ ಈ ಕಡೆ ನಡಿಲಿಕ್ಕೆ. ಫುಲ್ ಮರಗಳ ನಡುವೆ ಹಕ್ಕಿಗಳ ಚಿಲಿಪಿಲಿ ಕೇಳ್ತಾ ನಡ್ಕೊಂಡು ಬರ್ಬೋದು. ಸೊ ಬಂದು ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ ಅಂತೆ. ಸೊ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು, ನನ್ನ ಜೊತೆ ನೀವು ಕೂಡ ನೋಡಿ ಬನ್ನಿ. ಇಲ್ಲೊಂದು ಆಶ್ರಯ ತಾಣ ಇದೆ, ಸ್ವಲ್ಪ ನಿಂತು ಇಲ್ಲಿಂದ ನೋಡುವ ಬನ್ನಿ. ಮಡಿಕೇರಿ ಅಂತ ಹೇಳಿದ್ರೆ ಇರೋದೇ ಇದು ಬೆಟ್ಟದ ತುತ್ತ ತುದಿಯಲ್ಲಿ. ಆದರೆ ಇಲ್ಲಿ ಒಂದು ದಟ್ಟ ಅರಣ್ಯಗಳ ನಡುವೆ ಮಡಿಕೇರಿಯ ಗದ್ದಿಗೆ ಸಮೀಪದಲ್ಲಿ ಸಾಲು ಮರದ ತಿಮ್ಮಕ್ಕ ಅಂತ ಹೇಳಿ ಒಂದು ಪಾರ್ಕ್ ಇದೆ. ಅದರ ವ್ಯೂ ಪಾಯಿಂಟ್ ಹತ್ರ ನಾವಿಲ್ಲಿದ್ದೇವೆ. ಮಡಿಕೇರಿ ಅಂತ ಹೇಳಿದ ಕೂಡಲೇ ಪ್ರವಾಸಿಗರಿಗೆ ಮನಸೆಳೆಯುವುದೇ ನಮ್ಮ ರಾಜಾ ಸೀಟ್ ಒಂದೇ. ಆದ್ರೆ ಅದರೊಂದಿಗೆ ಇವಾಗ ಸಾಲು ಮರದ ತಿಮ್ಮಕ್ಕ ಈ ಒಂದು ಪಾರ್ಕ್ ಕೂಡ ದಟ್ಟ ನಿತ್ಯ ಹರಿದ್ವರ್ಣ ಕಾಡಿನ ಒಳಗಡೆ ಈ ಒಂದು ಪಾರ್ಕ್ ನಿರ್ಮಿಸಲಾಗಿದ್ದು, ಇದಕ್ಕೆ ಸಾಲು ಮರದ ತಿಮ್ಮಕ್ಕ ಅಂತಾನೂ ಹೆಸರಿಡಲಾಗಿದೆ. ವಿಶೇಷತೆ ಏನು ಅಂತ ಹೇಳಿದರೆ, ಸೂರ್ಯನ ಕಿರಣವು ನೆಲಕ್ಕೆ ಮುಟ್ಟದಷ್ಟು ದಟ್ಟವಾದ ಕಾಡಿನೊಳಗಡೆ ನಾವು ಆರಾಮ್ಸೆ ವಾಕ್ ಮಾಡ್ಕೊಂಡು ಬರಬಹುದು ಈ ಒಂದು ವ್ಯೂ ಪಾಯಿಂಟ್ ನೋಡ್ಲಿಕ್ಕೆ. ಅದು ಕೂಡ ಅಲ್ಲದೆ ಪ್ರವಾಸಿಗರಿಗೆ ಮಾತ್ರವಲ್ಲ, ನಮ್ಮ ಸ್ಥಳೀಯರಿಗೂ ಕೂಡ ಮನಸೆಳೆಯುವ ಒಂದು ಸ್ಪಾಟ್ ಅಂತಾನೆ ಹೇಳ್ಬೋದು. ಪ್ರಕೃತಿಯ ಮಡಿಲನ್ನು ಅದರ ಸೌಂದರ್ಯವನ್ನು ನೋಡಲು ಇಷ್ಟಪಡುವವರಿಗೆ ತುಂಬಾನೇ ವಿಶ್ರಾಂತಿ ಪಡೆಯಲು ಕೂಡ ತುಂಬಾನೇ ಪ್ಲೇಸಸ್ ಇದೆ ಇಲ್ಲಿ. ನಾವು ಬರುವಾಗ ಫುಲ್ ಕಾಂಕ್ರೀಟ್ ರೋಡ್ ಹಾಕಿದ್ದಾರೆ, ಅದ್ರಲ್ಲ ಮಧ್ಯೆ ಮಧ್ಯೆ ನಮಗೆ ವಿಶ್ರಾಂತಿ ಪಡೆಯಲು ಸ್ಪಾಟ್ ಕೂಡ ಮಾಡಲಾಗಿದೆ. ನಾವು ನಡ್ಕೊಂಡು ಬರುವಾಗ ರೆಸ್ಟ್ ತೆಗಿಬಹುದು ಅಲ್ಲಿ ಕೂತು. ಆದರೆ ಈ ಯೋಜನೆ ಪ್ರಕಾರ ಇದು ಸಂಪೂರ್ಣವಾದರೆ ಈ ಮಡಿಕೇರಿಯಲ್ಲಿ ನಂಬರ್ 1 ಆಗಬಹುದು ಅಂತಾನೆ ಹೇಳ್ಬೋದು. ಆದರೆ ನಮ್ಮ ನಾಗರಿಕರಾಗಿ ಸ್ಥಳೀಯರಾಗಿ ಹೇಳಲಿಕ್ಕಿರೋದು ಒಂದೇ ಒಂದು ವಿಷಯ, ಇದು ಹಳ್ಳ ಹಿಡಿಯದಂತೆ ಹೋದರೆ ಸಾಕು ಅಂತ ಮಾತ್ರ ನಮ್ಮ ಆಶಯ. ಹಾಗೆ ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ಒಂದು ಗಾಜಿನ ಮನೆಯನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಅಲ್ಲಿ ನಿಂತ್ಕೊಂಡು ನಮಗೆ ಪ್ರಕೃತಿಯ ಸೌಂದರ್ಯವನ್ನು ಕೂಡ ಚೆನ್ನಾಗಿ ನೋಡಬಹುದು.
ಸೊ ಅಲ್ಲಿನ ಎಂಟ್ರೆನ್ಸ್ ಹೀಗೆ ಇದೆ. ನಮಗೆ ಒಳಗಡೆ ಹೋಗಿ ನೋಡೋಣ ಯಾವ ರೀತಿ ಅಲ್ಲಿಂದ ವ್ಯೂ ಕಾಣ್ತಾ ಇದೆ ಅಂತ ಹೇಳಿ.
ಗಾಜಿನ ಮನೆ ಕೂಡ ನಿರ್ಮಾಣ ಮಾಡಿದ್ರು. ಆದ್ರೆ ಅದಿವಾಗ ಕೆಫೆ ಆಗಿದೆ. ಸೊ ಇಲ್ಲಿ ಬಂದ್ರೆ ಒಂದು ವ್ಯೂ ಪಾಯಿಂಟ್ ನಮಗೆ ಇಲ್ಲಿಂದ ಕೂಡ ನೋಡಬಹುದು. ಬನ್ನಿ. ಹಾಗೆ ಬರುವ ಪ್ರವಾಸಿಗರ ಗಮನಕ್ಕೆ, ನಾವಿಲ್ಲಿ ಬರುವಾಗ ಪ್ಲಾಸ್ಟಿಕ್ ಬಾಟ್ಲ್ ಆಗಿರಬಹುದು, ಸ್ನಾಕ್ಸ್ ತರುವಾಗ ಹೆಂಗಿದ್ರು ಪ್ಲಾಸ್ಟಿಕ್ ಬಂದೇ ಬರುತ್ತೆ, ಅದನ್ನ ಅಲ್ಲಲ್ಲಿ ಹಾಕಿ ಇದನ್ನ ಹಾಳು ಮಾಡಬೇಡಿ. ಅದೇ ರೀತಿ ಬರುವ ಕಡೆ ಸುಮಾರು ಡಸ್ಟ್ಬಿನ್ಸ್ ಇಟ್ಟಿದ್ದಾರೆ, ಅದನ್ನು ಯೂಸ್ ಮಾಡ್ಕೊಳ್ಳಿ. ಹಾಗೆ ಬರುವವರು ಈ ಮುಂದಿನ ಪೀಳಿಗೆ ಕೂಡ ಇದು ನೋಡ್ಬೇಕು, ನಮ್ಮ ಮಕ್ಕಳು ಮೊಮ್ಮಕ್ಕಳು ನೋಡ್ಬೇಕು ಎಂಬ ಒಂದು ಆಶಯ ಕೂಡ ಇಟ್ಕೊಂಡು ಬನ್ನಿ. ಇದನ್ನ ಹಾಳು ಮಾಡಿ ಹೋಗ್ಬೇಡಿ ಅಷ್ಟೇ. ಸೊ ನಾವು ಅಲ್ಲಿಂದ ಈ ಕಡೆ ಬಂದಾಯ್ತು. ಆದ್ರೆ ನಾವು ಬರುವಾಗ ಆ ಕಡೆ ಇನ್ನೊಂದು ರೋಡ್ ಇದೆ, ಅದರಿಂದ ಬರಬಹುದು. ಆದ್ರೆ ಅದು ಫುಲ್ ಮಣ್ಣು ರೋಡ್ ಆದ್ರಿಂದ ನಾವು ಇದೇ ರೋಡ್ ಯೂಸ್ ಮಾಡಿ ಬಂದಿದ್ದೀವಿ. ಸೊ ಈ ಕಡೆ ಸ್ವಲ್ಪ ನೋಡೋಣ ಬನ್ನಿ. ಸೊ ಇವತ್ತಿನ ವಿಡಿಯೋ ಸಾಲು ಮರದ ತಿಮ್ಮಕ್ಕ ಪಾರ್ಕ್ಗೆ ಬಂದಿದ್ದೇವೆ ನಾವು. ಈ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದ್ರೆ, ಯೂಸ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಮಡಿಕೇರಿಗೆ ಬಂದ್ರೆ ತಪ್ಪದೆ ವಿಸಿಟ್ ಮಾಡಿ ಸಾಲು ಮರದ ತಿಮ್ಮಕ್ಕ ಪಾರ್ಕ್ಗೆ.